Hi, hello, very good morning friends. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗಿದ್ರೆ welcome back to Lakshmi Lokesh YouTube channel. So ಇವತ್ತು ನಿಮಗೆಲ್ಲ ಹೇಳ್ತಿದ್ದೆ, ಒಂದು ವಿಶೇಷವಾಗಿರುವಂಥ ಟಿಪ್ಸ್ ಅನ್ಕೋಬೋದು ಅಥವಾ ಸಲಹೆ ಏನಾದರೂ ಅನ್ಕೋಬೋದು. ಸೊ ಇವತ್ತು ನಾನು ಎಲ್ಲ ಮಹಿಳೆಯರಿಗೂ ಯೂಸ್ ಆಗುವಂಥ ಒಂದು 5 ತಪ್ಪು ಯಾವುದು ಮಾಡಬಾರ್ದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇದು ನನ್ನಂಥ ಗೃಹಿಣಿಯರಿಗೆ ಎಲ್ರಿಗೂ ಕೂಡ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಏನಪ್ಪ ಅದು, ಮತ್ತು ಅದನ್ನು ಯಾಕೆ ಫಾಲೋ ಮಾಡ್ತಾರೆ, ಮತ್ತು ಏನದು ಅಂತ ಹೇಳಿ. ಸೊ ಈಗಾಗಲೇ ನಿಮಗೆ ನನ್ನ ತಮ್ನೇಲ್ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ ಏನತ್ರ ಬಗ್ಗೆ ಮಾತಾಡ್ತೀನಿ ಅಂತ. ಹೌದು, ಅಫ್ಕೋರ್ಸ್ ಅದು ಕರೆಕ್ಟು. ಫ್ರೆಂಡ್ಸ್, ಇವತ್ತು ನಾನು ಯಾವುದ್ರ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ತುಂಬ ಜನ ಮನೇಲಿ ಒಂದು ಗೊಂದಲ ಇದ್ದೇ ಇರುತ್ತೆ. ಅದು ಯಾವ ಥರದ ಗೊಂದಲ, ಬಟ್ ಎಷ್ಟೊಂದು ಜನ ಆ ಗೊಂದಲಕ್ಕೆ ಸೊಲ್ಯೂಷನ್ ಹುಡುಕಿರಲ್ಲ, ಅದು ಯಾವುದರಿಂದ ಸ್ಟಾರ್ಟ್ ಆಗ್ತಿದೆ ಅಂತ. ಸೊ ನಾನು ಯಾವ ಸೊಲ್ಯೂಷನ್ನ ಕಂಡುಹಿಡ್ಕೊಂಡಿದ್ದೀನೋ ಆ ಸೊಲ್ಯೂಷನ್ನ ನಿಮ್ಮ ಜೊತೆ ಕೂಡ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾಕೆಂತ ಹೇಳಿದ್ರೆ ಎಷ್ಟೊಂದು ಜನ ನನ್ನ ಫ್ರೆಂಡ್ಸ್ ಆಗಿರ್ಬೋದು, ನನ್ನ ಕೊಲೀಗ್ಸ್ ಆಗಿರ್ಬೋದು, ತುಂಬ ಜನ ಇದೇ ಡೌಟಲ್ಲಿ ಕನ್ಫ್ಯೂಷನಲ್ಲಿ ಕೂಡ ಇದ್ದಾರೆ. ಏನಪ್ಪ ಅದು ಅಂತ ಹೇಳಿದ್ರೆ, ಎಷ್ಟೊಂದು ಜನ ನಾನು ದುಡಿತಾ ಇದ್ದೀನಿ, ಅದು ನಮ್ಮ ಮನೇಲಿ ಇರ್ತಾ ಇಲ್ಲ, ನಾನು ಎಷ್ಟೊಂದು ಸೇವಿಂಗ್ಸ್ ಮಾಡ್ತೀನಿ, ಅದು ನನ್ನ ಹತ್ರ ಇರಲ್ಲ, ಯಾಕಿರಲ್ಲ, ಹಾಗೆ ಅದಕ್ಕೆ ಕಾರಣ ಏನು, ಅದು ನಮ್ಮ ಹತ್ರ ಇರಬೇಕು ಅಂತ ಹೇಳಿದ್ರೆ ನಾವು ಮನೇಲಿ ಏನು ಮಾಡಬೇಕು ಅನ್ನೋದನ್ನು. ಮತ್ತು ಇನ್ನು ಕೆಲವರು ಇಟ್ಕೊಂಡಿರ್ತಾರೆ, ಅದೇ ಒಂದು ಗಾದೆನೇ ಇದೆ, ಕೈಗೆ ಬಂದಿದ್ದು ಬಾಯಿಗೆ ಬರಲಿಲ್ಲ ಅಂತ. ಸೊ ಅದು ಈ ಥರನೂ ಕೂಡ ಆಗುತ್ತೆ. ಅದಕ್ಕೆಲ್ಲ ಏನು ಮಾಡಬೇಕು ಅನ್ನೋದು ನಾನು ಅದನ್ನು ಯಾವ ರೀತಿ ನಾನು ಕಲ್ತ್ಕೊಂಡಿದ್ದೀನಿ, ಹಾಗೆ ಅದರಿಂದ ಎಷ್ಟು ಯೂಸ್ಫುಲ್ ಆಗ್ತಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡ್ರೆ ಇದು ನಿಮಗೂ ಕೂಡ ಯೂಸ್ಫುಲ್ ಆಗ್ಬೋದು ಅಂತ ಹೇಳಿ ವಿಡಿಯೋ ಮಾಡ್ತಿದ್ದೀನಿ. ಹಾಗಿದ್ರೆ ಬನ್ನಿ, ಯಾವ್ಯಾವ ತಪ್ಪು ಮಾಡಬಾರ್ದು, ಹೆಂಗೆ ಅದಕ್ಕೆ ಸೊಲ್ಯೂಷನ್ ಸಿಗುತ್ತೆ ಅಂತ ಕಂಡ್ಕೊಳ್ಳೋಣ. ಸೊ ಋತ್ವಿಕ್ನ ಮಲಗಿಸಿದ್ದೀನಿ ನಾನು, ನಿಮ್ಮ ಕುತ್ಕೊಂಡು ವಿಡಿಯೋ ಮಾಡಿಬಿಡೋಣ, ಯಾಕಂತ ಹೇಳಿದ್ರೆ ಲೇಟ್ ಆಗುತ್ತಲ್ಲ, ಹಾಗಾಗಿ. ಸೊ ಎಸ್ ಗೈಸ್, ಅದು ಯಾವ ಥರ ಏನು ಮತ್ತು ಯಾವ್ದು ಯಾವ್ದು ಫಾಲೋ ಮಾಡಬೇಕು ಅನ್ನೋದನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಮೊದಲನೇದಾಗಿ ಫ್ರೆಂಡ್ಸ್, ಎಲ್ಲರ ಮನೇಲೂ ಕಾಮನ್ನಾಗಿ ಮಾಡುವಂಥ ದೊಡ್ಡ ಮಿಸ್ಟೇಕ್ ಏನಪ್ಪ ಅಂತ ಹೇಳಿದ್ರೆ, ಸಪೋಸ್ ಹಸ್ಬೆಂಡು ಹೊರ್ಗಡೆ ಹೋಗ್ತಾ ಇರ್ತಾರೆ ಅಂದರೆ, ಇವಾಗ ಕೆಲವ್ರ ಮನೇಲಿ ಕೂಲಿಗೆ ಹೋಗ್ತಿರ್ಬೋದು, ಕೆಲವ್ರ ಮನೇಲಿ ಆಫೀಸ್ಗೆ ಹೋಗ್ತಿರ್ಬೋದು, ಕೆಲವ್ರ ಮನೇಲಿ ಕೆಲ್ಸಕ್ಕೆ ಹೋಗ್ತಿರ್ಬೋದು, ಅಥವಾ ಡ್ರೈವರ್ಸ್ ಆಗಿರ್ಬೋದು, ಲಾರಿ ಡ್ರೈವರ್ಸ್ ಆಗಿರ್ಬೋದು, ಯಾವುದೇ ಕೆಲಸ ಮಾಡ್ತಿರೋರು ಆಗಿರ್ಬೋದು. ಸೊ ಅಂದರೆ ಅವರವರ ಹಸ್ಬೆಂಡು ಹೊರಗಡೆ ಹೋಗ್ತಿದ್ದಾಗ ಮನೇಲಿ ಜಗಳ ಮಾಡಬಾರ್ದು. ಯಾಕಂತ ಹೇಳಿದ್ರೆ ಹೊರಗಡೆ ಹೋಗ್ತಾ ಇರ್ತಾರೆ. ಈಗ ಎಕ್ಸಾಂಪಲ್ ತುಂಬ ಈಸಿಯಾಗಿ ಒಂದು ಎಕ್ಸಾಂಪಲ್ ಕೊಡಬೇಕು ಅಂತ ಹೇಳಿದ್ರೆ, ಸೊ ಇವಾಗ ಹೋಗ್ತಾ ಇರ್ತಾರೆ, ನಾವು ಹೋಗೋ ಟೈಮಲ್ಲಿ ದುಡ್ಡು ಕೇಳ್ತೀವಿ. ಆ ದುಡ್ಡಿನ ವಿಚಾರದಲ್ಲಿ ಸ್ವಲ್ಪ ಕ್ಲ್ಯಾಶಸ್ ಆಗುತ್ತೆ. ಇಲ್ಲ ನನ್ನ ಹತ್ರ ಅಷ್ಟಿಲ್ಲ, ಇಷ್ಟಿದೆ ತಗೋ ಅಂತ ಹೇಳ್ತೀವಿ. ಇಲ್ಲ ನಮ್ಗೆ ಬೇಕು ಅಂತ ನಾವು ಕೂಡ ಹಠ ಮಾಡ್ತೀವಿ. ಮನೇಲಿ ಎಲ್ಲರ ಮನೇಲೂ ಕಾಮನ್ನಾಗಿ ಹೆಣ್ಮಕ್ಳು ಇದನ್ನು ಮಾಡೇ ಮಾಡ್ತೀವಿ. ಸೊ ಇಲ್ಲ ನನಗೆ ಇಷ್ಟೇ ಬೇಕು ಅಂತ ಹೇಳ್ತೀವಿ. ಆ ಟೈಮಲ್ಲಿ ಅವ್ರು ಹೋಗಬೇಕಾದ್ರೆ ಇಲ್ಲ ಅಷ್ಟಿಲ್ಲ ಅಂತ ಏನೋ ಒಂದು ಕೋಪ ಮಾಡಿಕೊಂಡು ಜಗಳ ಮಾಡ್ಕೊಂಡು ಹೋಗ್ತಾರೆ. ಆ ಹೊರಗಡೆ ಹೋಗಿದ್ದಂಥ ಸಂದರ್ಭದಲ್ಲಿ ಅಥವಾ ಹೊರಗಡೆ ಅವ್ರು ಕೆಲ್ಸಕ್ಕೆ ಹೋದಾಗ ಇವತ್ತು ಏನು ದುಡಿತೀವಿ ಅಂತ ಅಂದ್ಕೊಂಡಿರ್ತಾರೋ ಅಷ್ಟು ಯಾವುದೇ ಕಾರಣಕ್ಕೂ ದುಡಿಯೋಕ್ಕಾಗಲ್ಲ. ಇದನ್ನು ತುಂಬ ಜನ ಸ್ವಲ್ಪ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ ನೋಡಿ, ನಿಮಗೆ ತಿಳಿಯುತ್ತೆ. ಇದು ನಮ್ಮನೇಲಿ ಕೂಡ ಹಂಗಂತ ನಮ್ಮ ಮನೇಲಿ ಜಗಳ ಆಡಲ್ಲ ಅಂತಲ್ಲ, ಖಂಡಿತ ಆಡ್ತೀವಿ. ಆದರೆ ನಾನು ಎಷ್ಟೊಂದು ಸತಿ ಅಬ್ಸರ್ವ್ ಮಾಡಿದ್ದೀನಿ. ಮತ್ತು ಲೋಕಿ ಕೂಡ ಹೇಳ್ತಾ ಇರ್ತಾರೆ, ಹೊರಗಡೆ ಹೋದಾಗ ನೀನು ಖುಷಿ ಖುಷಿಯಿಂದ ಕಳಿಸ್ಕೊಡು, ಮತ್ತು ಅವಾಗ ಚೆನ್ನಾಗಿರುತ್ತೆ, ಈ ಥರ ಇದು ಮಾಡಬೇಡ ಅಂಥೇಳಿ. ಸೊ ಒಂದು, ನೀವು ಹೊರಗಡೆ ನಿಮ್ಮ ಹಸ್ಬೆಂಡನ್ನ ಕಳಿಸ್ಬೇಕಾದ್ರೆ ಯಾವುದೇ ಕಾರಣಕ್ಕೂ ಗಲಾಟೆ ಮಾಡ್ಕೋಬೇಡಿ. ಅವ್ರು 10 ರೂಪಾಯಿ ದುಡ್ಕೊಬರ್ತಾರೋ ಅಥವಾ 1 ರೂಪಾಯಿ ದುಡ್ಕೊಬರ್ತಾರೋ ಅದು ಭಗವಂತನ ಇಚ್ಛೆ, ಅವ್ನು ಹೆಂಗೆ ಕೊಡ್ತಾನೋ ಅದು ಹಂಗಾಗೆ ಆಗುತ್ತೆ. ಬಟ್ ಆದರೆ ಆ ಟೈಮಲ್ಲಿ ಜಗಳ ಮಾಡ್ಕೋಬೇಡಿ. ಸೊ ಎರಡನೇದಾಗಿ ಏನಪ್ಪ ಅಂತ ಹೇಳಿದ್ರೆ, ಸಾಸಿವೆ ಡಬ್ಬದಲ್ಲಿ ಯಾವುದೇ ಕಾರಣಕ್ಕೂ ಸಾಸಿವೆ ಖಾಲಿ ಆಗಬಾರ್ದು. ಮತ್ತು ಸಾಸಿವೆ ಡಬ್ಬದಲ್ಲಿ ಎಷ್ಟು ಇರುತ್ತೋ ನಿಮ್ಮ ಹತ್ರ ಅಷ್ಟು ಕಾಯಿನ್ ಹಾಕಿ ಇಡಿ. ಯಾಕೆ ಅಂತ ಹೇಳಿದ್ರೆ ಕಾಯಿನ್ ಬಂದು ಲಕ್ಷ್ಮೀ ಸಂಕೇತ. ಸೊ ಹಾಗಾಗಿ ನಾವು ಇವಾಗ ವರಮಹಾಲಕ್ಷ್ಮಿ ಹಬ್ಬ ಆಗಿರ್ಬೋದು ಅಥವಾ ಲಕ್ಷ್ಮೀನ ಮನೇಲಿ ಕೂರಿಸ್ದಾಗಲೇ ಆಗಲಿ, ಯಾವುದೇ ಎಲ್ಲ ಟೈಮಲ್ಲೂ ನಾವು ಕಾಯಿನೇ ಹಾಕ್ತೀವಿ. ಕಾಯಿನ್ ತಟ್ಟೆ ತುಂಬ ತುಂಬಲಿ ಅಥವಾ ಲಕ್ಷ್ಮೀ ಕಾಯಿನ್ ಅಂದರೆ ತುಂಬ ಇಷ್ಟ ಅಂಥೇಳಿ ನಾವು 1 ರೂಪಾಯಿನೋ 2 ರೂಪಾಯಿನೋ ನಮ್ಮ ಹತ್ರ ಎಷ್ಟಿರುತ್ತೋ ಅಷ್ಟು ಕಾಯಿನ್ಸ್ನೆಲ್ಲ ನಾವು ಸೇವ್ ಮಾಡಿ ಅದನ್ನು ಪೂಜೆಗೆ ಇಡ್ತಾ ಬರ್ತೀವಲ್ವ. ಸೊ ಇದು ಅದೇ ಥರ. ಯಾಕಪ್ಪ ಅಂತ ಹೇಳಿದ್ರೆ ಇವಾಗ ಸಾಸಿವೆ ಅಂತೂ ನಾವು ಹೆಣ್ಮಕ್ಳು ಅಡುಗೆ ಮನೆಯಲ್ಲಿ ದಿನಾ ಯೂಸ್ ಮಾಡೋವಂಥ ಪದಾರ್ಥ. ಇವಾಗ ನಾವು ಆಫೀಸ್ಗೆ ಹೋಗೋರಾಗಿರ್ತೀವಿ ಅಥವಾ ಮನೇಲಿ ಏನೋ ಒಂದು ಟೆನ್ಷನ್ ಇರುತ್ತೆ, ಮಕ್ಕಳು ನೋಡ್ಕೊಳೋದ್ರಲ್ಲಿ ಯಾವುದೋ ಒಂದು ರೀತಿಯಲ್ಲಿ ನಾವು ಸಾಸಿವೆನ ತರೋದನ್ನು ಮರ್ತು ಬಿಡ್ತೀವಿ ಅಂದ್ಕೊಳ್ಳಿ. ಸೊ ಅವಾಗ ಸಾಸಿವೆ ಡಬ್ಬ ಫುಲ್ ಖಾಲಿಯಾಗಿರುತ್ತೆ. ಅಯ್ಯೋ ಇನ್ನೊಂದು ಚೂರು ಇದೆ, ಇದೇ ಅಡ್ಜಸ್ಟ್ ಮಾಡೋಣ ಇವತ್ತು ಅಂತ ಹೇಳಿ ಒಗ್ಗರಣೆ ಹಾಕಬೇಕಾದ್ರೆ ನಾವು ಅದನ್ನೇ ಅಡ್ಜಸ್ಟ್ ಮಾಡಿಬಿಡ್ತೀವಿ ಅಂತ ಅಂದ್ಕೊಂಡು ಅದನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಮರಿತೀವಿ, ಒಪ್ಕೊಳ್ಳೋಣ, ಅದು ಒಂದಲ್ಲ ಒಂದೊಂದು ಸಲ ಮಿಸ್ ಆಗುತ್ತೆ. ಬಟ್ ಯಾವಾಗಲೋ ಮಾಡೋದು ಬೇರೆ, ಬಟ್ ದಿನ ಅದನ್ನೇ ಫಾಲೋ ಮಾಡ್ಕೊಳೋದು ಬೇರೆ. ಒಂದು ದಿವಸ ಮಿಸ್ ಆದರೆ ಮಿಸ್ ಆಗಕ್ಕೆ ಬಿಡಬೇಡಿ. ಆಲ್ಮೋಸ್ಟ್ ಇವಾಗ ಇನ್ನೊಂದು ಸ್ವಲ್ಪ ಇದೆ ಅಂತಂದಾಗಲೇ ನಾವೇ ಎಚ್ಚೆತ್ಕೊಂಬಿಡೋಣ. ಸ್ವಲ್ಪ ಖಾಲಿ ಇದೆ ಅಂತ ಹೇಳ್ದಾಗಲೇ ತಂದು ಹಾಕ್ಬಿಡಿ. ಅದರಲ್ಲಿ ಯಾವುದೇ ಕಾರಣಕ್ಕೂ ಸಾಸಿವೆನೂ ಖಾಲಿ ಆಗಬಾರ್ದು, ಮತ್ತು ನಾವು ಏನು ಇಟ್ಟಿರ್ತೀವಲ್ಲ ಕಾಯಿನು ಅದನ್ನು ಕೂಡ ತೆಗಿಬಾರ್ದು. ನೀವು ನಾನು ತೋರಿಸ್ಬೇಕು ಅಂತ ಹೇಳಿದ್ರೆ ಅದನ್ನು ತೋರಿಸ್ತೀನಿ ರೀ. ನಾನು ಯಾವಾಗಲೂ ಅಷ್ಟೇ ನಾನು ಸಾಸಿವೆ ಡಬ್ಬದಲ್ಲಿ ಕಾಸಿಟ್ಟೇ ಇರ್ತೀನಿ, ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಸೊ ಇದು ಆ್ಯಕ್ಚುಲಿ ಸಾಸಿವೆ ಡಬ್ಬ. ಸೊ ನೀವು ನೋಡ್ತಿರ್ಬೋದು ಅನಿಸುತ್ತೆ. ನಾನು ಕಾಯಿನು ಹಾಕಿರ್ತೀನಿ ಮತ್ತು 10 ರೂಪಾಯಿ ಕೂಡ ಯಾವಾಗಲೂ ಇರುತ್ತೆ. ಇದು ಬಂದು ಸಾಸಿವೆ, ಇದು ತುಂಬ ದೊಡ್ಡದಿರೋದಲ್ವ, ಸೊ ಹಾಗಾಗಿ ಅದು ನಿಮಗಿಲ್ಲ ಅನ್ನೋ ಇದರಲ್ಲಿ ಕಾಣುತ್ತೆ, ನೋಡ್ತಿರ್ಬೋದು. ಸಾಸಿವೆ ಇದ್ದೇ ಇರುತ್ತೆ. ಅದರಲ್ಲಿ ಕಾಯಿನ್ ಕೂಡ ನಾನು ಕಾಯಿನು ಅಥವಾ ನೋಟು ಯಾವುದಾದ್ರೂ ಅಷ್ಟೇ ನಾನು ದುಡ್ಡು ಅದರಲ್ಲಿ ಇಟ್ಟೇ ಇಟ್ಟಿರ್ತೀನಿ ಸಾಸಿವೆ ಡಬ್ಬದಲ್ಲಿ. ಸೊ ನಿಮ್ಮ ಮನೇಲಿ ಇದು ಸೆಕೆಂಡ್ ಟಿಪ್ಸ್ನ ಫಾಲೋ ಮಾಡಿ, ಯೂಸ್ ಆಗುತ್ತೆ. ಆಮೇಲೆ ಥರ್ಡ್ ಸ್ಟೆಪ್ಪು ಏನಪ್ಪ ಅಂತ ಹೇಳಿದ್ರೆ, ಈಗ ನಾವು ದೇವಸ್ಥಾನಕ್ಕೆ ಹೋಗಿರ್ತೀವಿ ಹೊರಗಡೆ. ಹೊರಗಡೆ ದೇವಸ್ಥಾನ ಅಂತ ಹೇಳಿದ್ರೆ ಇವಾಗ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ನಾವು ಒಂದು ಟ್ರಿಪ್ ಹೋಗೋಣ ಅಂಥೇಳಿ ಹೋಗಿರ್ತೀವಿ. ಎಷ್ಟಪ್ಪ ಅಂತ ಹೇಳಿದ್ರೆ ಒಂದು 4-5 ದೇವಸ್ಥಾನಕ್ಕೆ ಹೋಗಿರ್ತೀವಿ. ಸೊ ಒಂದು 4-5 ದೇವಸ್ಥಾನ ಎಲ್ಲ ಸುತ್ಕೊಂಡು ಬಂದಮೇಲೆ ಈ ದೇವಸ್ಥಾನಕ್ಕೆ ಅಷ್ಟು ಹೋಯ್ತು, ಈ ದೇವಸ್ಥಾನಕ್ಕೆ ಇಲ್ಲ ಹೋಗಿದ್ವಿ ಅಂತ ಟ್ರಿಪ್ಪು ಎಂಜಾಯ್ ಮಾಡಬೇಕಾದ್ರೆ ನಾವು ತುಂಬ ಖುಷೀಲಿ ಎಂಜಾಯ್ ಮಾಡ್ತೀವಿ. ಈ ಹೋಟ್ಲು ಬೇಡ ಆ ಹೋಟ್ಲು ಅಂತ ಹೋಗ್ತೀವಿ, ಅಲ್ಲಿ ಬೇಡ ಇಲ್ಲಿ ಹೋಗೋಣ ಅಂತ ಹೇಳ್ತೀವಿ. ನಾವು ಯಾವ ರೀತಿ ಹೊರಗಡೆ ಹೋಗಿ ಎಂಜಾಯ್ ಮಾಡ್ಕೊಂಡು ಬಂದಿರ್ತೀವೋ ಅಷ್ಟೇ ಖುಷೀಲಿ ತಿರ್ಗಾ ರಿಟರ್ನ್ ಮನೆಗೆ ಬಂದಮೇಲೂ ಇರಬೇಕು. ಯಾಕಪ್ಪ ಅಂತ ಹೇಳಿದ್ರೆ ಎಲ್ಲರ ಮನೇಲೂ ತುಂಬ ಜನ ಮಾಡೋ ಅಂಥ ದೊಡ್ಡ ಮಿಸ್ಟೇಕ್ ಏನಪ್ಪ ಅಂತ ಹೇಳಿದ್ರೆ, ನಾವು ದೇವಸ್ಥಾನಗಳಿಗೆ ಹೋಗಿರ್ತೀವಿ. ಇನ್ ಕೇಸ್ ನಾವು ಇವಾಗ ಮನೆಯಿಂದ ಒಂದು 10-20 ಸಾವಿರ ತೊಗೊಂಡು ಹೋಗಿರ್ತೀವಿ ಅಂತ ಅಂದ್ಕೊಳ್ಳಿ. ಆ 20,000 ಅಮೌಂಟು ರಿಟರ್ನ್ ನಮಗೆ ಬಂದಿರಲ್ಲ, ಇನ್ನೊಂದು 5,000 ಎಕ್ಸ್ಟ್ರಾನೇ ಆಗಿರುತ್ತೆ. ಇಲ್ಲ ಫೋನ್ಪೇ, ಇವಾಗಂತೂ ತುಂಬ ಫೋನ್ಪೇ ಗೂಗಲ್ ಪೇ ಎಲ್ಲ ಇದೆ, ಯಾರ ಕೈಯಲ್ಲೋ ಹಾಕಿಸ್ಕೊಂಡೆ ಏನೋ ಒಂದು ಖರ್ಚಾಯಿತು ಅಂತ ನಿಮ್ಗೆ ಕ್ಯಾಲ್ಕುಲೇಟ್ ಮಾಡ್ಕೊಂಡಿರ್ತೀರ, ಜಾಸ್ತಿ ಆಯಿತು ಅಂತ ಹೇಳಿ ದೇವಸ್ಥಾನಕ್ಕೆ ಹೊರ ಹೋಗಿ ಬಂದು ಮನೆಗೆ ಬಂದಮೇಲೆ ದೇವಸ್ಥಾನಕ್ಕೆ ಅಂತ 25,000 ಖರ್ಚಾಯಿತು, ಆ ದೇವಸ್ಥಾನದಲ್ಲಿ 5,000 ಆಯಿತು, ಈ ದೇವಸ್ಥಾನದಲ್ಲಿ 3,000 ಆಯಿತು ಅಂತ ಯಾವುದೇ ಕಾರಣಕ್ಕೂ ಲೆಕ್ಕ ಹಾಕಬಾರ್ದು. ಯಾಕಪ್ಪ ಅಂತ ಹೇಳಿದ್ರೆ ದೇವಸ್ಥಾನಗಳಿಗೆ ಹೋಗಿರೋದೇ ನಾವು ಭಗವಂತನೇ ಕೊಟ್ಟಿರೋದು, ಅವನ್ನ ನೋಡೋಕೆ ಹೋಗಿದ್ದೀವಿ, ಅವನಿಗೋಸ್ಕರನೇ ಖರ್ಚು ಮಾಡ್ಕೊಂಡು ಕೂಡ ಬಂದಿದ್ದೀವಿ. ಸೊ ಅವ್ನು ಕೊಟ್ಟಿರೋನು ಅವನೇ, ತೊಗೊಂಡಿರೋನು ಅವನೇ. ಮತ್ತು ಇನ್ನೊಂದು, ಭಗವಂತ ಯಾವುದೇ ಕಾರಣಕ್ಕೂ ಹೇಳಿಲ್ಲ ನೀವು ಬಂದು ಇದೇ ಹೋಟ್ಲಲ್ಲಿ ತಿನ್ನಿ, ಇದೇ ರೀತಿ ಖರ್ಚು ಮಾಡಿ ಅಂತ. ನಾವು ನಮ್ಮ ಖುಷಿಗೆ ಮಾಡ್ಕೊಂಡಿರ್ತೀವಿ, ಬಟ್ ಮನೆಗೆ ಬಂದಮೇಲೆ ನಾವು ದೇವಸ್ಥಾನಕ್ಕೆ ಹೋಗಿದ್ದಕ್ಕೆ ಇಷ್ಟು ಖರ್ಚಾಯಿತು ಅಂತ ಲೆಕ್ಕ ಹಾಕ್ತೀವಿ. ಸೊ ಅದನ್ನು ಯಾರೂ ಮಾಡಬೇಡಿ ಯಾವುದೇ ಕಾರಣಕ್ಕೂ. ಹೊರಗಡೆ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ನಾವು ದೇವಸ್ಥಾನಕ್ಕೆ ಹೋಗೇ ಇಷ್ಟು ಖರ್ಚಾಗಿದೆ ಅಂತ ಲೆಕ್ಕ ಹಾಕಬಾರ್ದು. ಸಾರಿ, ಋತ್ವಿಕ್ ಇದ್ದ ಹಾಗಾಗಿ ಅಲ್ಲಿ ಹೋಗಿ ಬಂದೆ. ಮತ್ತು ಫೋರ್ತ್ ಏನಪ್ಪ ಅಂತ ಹೇಳಿದ್ರೆ, ನಾವು ಮನೇಲಿ ಯಾವುದೇ ಕಾರಣಕ್ಕೂ, ಇದು ಮೇಯ್ನಾಗಿ ಇದು ಸ್ಪೆಷಲಾಗಿ ಹೆಣ್ಣು ಮಕ್ಕಳಿಗೆ ಇದು ಅನ್ವಯಿಸುತ್ತೆ. ಸೊ ಮನೇಲಿ ನಾವು ತುಂಬ ಜನ ಸುಮ್ಮನೆ ಮಾತು ಮಾತಿಗೂ ಅಳ್ತಿರ್ತೀವಿ. ಇವಾಗ ನನಗೆ ಅಂದ್ಕೊಳ್ಳಿ, ನಾನೇನೋ ನಮ್ಮಮ್ಮ ಬೈದರು, ಸೊ ನಿನಗೇನಾಗಿದೆ ಈ ಥರ ಮಾಡ್ತೀಯಾ, ಅಷ್ಟು ಏನೋ ಒಂದು ಸಿಂಪಲಾಗಿ ಏನೋ ಒಂದು ಬೈದರೂ ಕೂಡ ಮನೇಲಿ ಕಣ್ಣೀರು ಹಾಕ್ಬಿಡ್ತೀವಿ. ಸೊ ಅದು ದರಿದ್ರ ಆ್ಯಕ್ಚುಲಿ. ಹೆಣ್ಮಕ್ಳು ಯಾವುದೇ ಕಾರಣಕ್ಕೂ ಮನೇಲಿ ಕಣ್ಣೀರು ಹಾಕಬೇಡಿ. ಇದು ನಿಮಗೂ ಶ್ರೇಯಸ್ಸಲ್ಲ, ಅವ್ರಿಗೂ ಶ್ರೇಯಸ್ಸಲ್ಲ, ಮನೆಗೆ ಕೂಡ ಒಳ್ಳೆಯದಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಯಾವ ಟೈಮಲ್ಲಿ ಯಾವಾಗ ಲಕ್ಷ್ಮಿ ಬರ್ತಾಳೆ ಅಂತ ಗೊತ್ತಿಲ್ಲ. ಸೊ ಅವಳು ಯಾವಾಗಾದರೂ ಬರೋ ಟೈಮ್ ಆಗಿರ್ಬೋದು ಅಥವಾ ಹೋಗೋ ಟೈಮ್ ಆಗಿರ್ಬೋದು, ಅವಳು ಎಲ್ಲಿ ಎಷ್ಟು ಜನ ಮನೇಲಿ ಹೋಗಿ ನಿಲ್ಲಿಸ್ತಾಳೋ ಅದು ಗೊತ್ತಿಲ್ಲ. ಅವಳು ಯಾವಾಗಾದರೂ ಬರೋ ಟೈಮಲ್ಲಿ, ಈಗ ನಾನು ದೀಪ ಹಚ್ಚಿ ಕೂತಿರ್ತೀನಿ, ದೀಪ ಹಚ್ಚಿ ಕೂತ್ಕೊಂಡ್ಬಿಟ್ಟು ಏನೋ ಬೈದರು ಅಂತ ಅಳ್ತಾ ಇರ್ತೀನಿ. ಇದನ್ನು ಮಾಡಬೇಡಿ. ನಾನು ದೀಪ ಹಚ್ಚಿದಾಗ ಆವಾಗ ಲಕ್ಷ್ಮಿ ಬರ್ತಾ ಇರೋ ಟೈಮ್ ಕೂಡ ಆಗಿರ್ಬೋದು, ಅದು ಅಯ್ಯೋ ಇವ್ರ ಮನೇಲಿ ಏನಪ್ಪ ಅಳ್ತಿದ್ದಾರೆ ಅಂತ ರಿಟರ್ನ್ ಹೋಗ್ಬಿಡ್ತಾಳೆ. ಸೊ ಅದು ಯಾವಾಗ ದೇವಿ ಬರ್ತಾಳೆ ಅನ್ನೋದು ನಮಗೆ ಗೊತ್ತಿರುತ್ತಾ? ಗೊತ್ತಿರಲ್ಲ ಅಲ್ವಾ? ಸೊ ಹಂಗಾಗಿ ದೀಪ ಹಚ್ಚಬೇಕಾದ್ರೆ ಆಗಲಿ ಮನೇಲಾಗಲಿ ಯಾವುದೇ ಕಾರಣಕ್ಕೂ ಸುಮ್ಮನೆ ಈಗ ಎಷ್ಟೊಂದು ಜನ ಹೆಣ್ಮಕ್ಳು ನೋಡ್ತಾ ಇರ್ತೀನಿ ನಾನು, ಶುಕ್ರವಾರ ಮಂಗಳವಾರ ಕಣ್ಣೀರು ಹಾಕ್ತೀರಾ. ನಾನು ಹಾಕಲ್ಲ ಅಂತ ಏನಿಲ್ಲ, ನಾನು ಕೂಡ ಅಳ್ತೀನಿ. ಬಟ್ ನಾನು ಎಲ್ಲದಕ್ಕೂ ಅಳಲ್ಲ. ನನಗೆ ಅದು ಆಗ್ತಾನೇ ಇಲ್ಲ, ತುಂಬ ಬೇಜಾರಾಯಿತು ಅಂದಾಗ ಮಾತ್ರ ಒಂದು 5ರಿಂದ 10 ನಿಮಿಷ ಅಷ್ಟೇ. ನಾನು ಯಾವಾಗಲೂ ಅಳಕ್ಕೆ ಹೋಗಲ್ಲ. ಎಷ್ಟೇ ಕಷ್ಟ ಬಂದ್ರೂ ನಾನು ಫೇಸ್ ಮಾಡ್ತೀನಿ. ಬಟ್ ಅಳೋದೇ ಒಂದು ಪರಿಹಾರ ಅಲ್ಲ. ಸೊ ದಯವಿಟ್ಟು ಎಲ್ಲದಕ್ಕೂ ಹೆಣ್ಮಕ್ಳು ಅಳಬೇಡಿ.
ಹೆಣ್ಮಕ್ಳು ಅಂತಲೇ ಮನೇಲಿ ನನ್ನ ಮಕ್ಕಳಾಗಿದ್ರು ಅಷ್ಟೇ, ಅದನ್ನು ಈಗಲಿಂದನೇ ಅಭ್ಯಾಸ ಮಾಡಿಸಿ, ಅಳೋದನ್ನು ಕಲಿಸ್ಬೇಡಿ. ಯಾಕೆಂತ ಹೇಳಿದ್ರೆ ಇವಾಗ ನಾವೇನು ಅವ್ರಿಗೆ ಅಭ್ಯಾಸ ಮಾಡಿಸ್ಬಿಡ್ತೀವೋ ಮುಂದೆ ಅವರು ಇನ್ನೊಂದು ಮನೆಗೆ ಹೋಗಬೇಕಾಗಿರೋರು, ಸೊ ಅದೇ ಫಾಲೋ ಆಗಿಬಿಡುತ್ತೆ. ಸೊ ದಯವಿಟ್ಟು ಹೆಣ್ಮಕ್ಳು ಯಾವುದಕ್ಕೂ ಅಳಬೇಡಿ. ಸೊ ನೆಕ್ಸ್ಟ್ ಬಂದು ಫಿಫ್ತ್, ಅದೇನಪ್ಪ ಅಂತ ಹೇಳಿದ್ರೆ ಐದನೇ ಟಿಪ್ಸು. ಯೂಶ್ವಲಾಗಿ ಎಲ್ಲ ಮನೇಲೂ ಇದು ಕೂಡ ತಪ್ಪು ಮಾಡೇ ಮಾಡ್ತೀವಿ ನಾವು, ಇನ್ಕ್ಲೂಡಿಂಗ್ ನಾನು ಅಷ್ಟೇ. ಬಟ್ ಫಸ್ಟ್ ಮಾಡ್ತಿದ್ದೆ, ಈಗ ಮಾಡ್ತಿಲ್ಲ. ಏನಪ್ಪ ಅದು ಅಂತ ಹೇಳಿದ್ರೆ, ಎಲ್ಲ ಆಗಿರುತ್ತೆ, ಅವರು ಹೊರಗಡೆ ಹೋಗಿ ಬಂದಿರ್ತಾರೆ, ನಾವು ಕೆಲಸ ಮಾಡಿರ್ತೀವಿ, ಮತ್ತೊಂದು ಮನೇಲಿ ಮಕ್ಕಳು ಮರಿ ಎಲ್ಲ ನೋಡ್ಕೊಂಡಿರ್ತೀವಿ. ಸೊ ಫೈನಲ್ ಇನ್ನೇನು ಮಲಗ್ತೀವಿ ಅಂತ ಹೇಳ್ಕೊಳ್ಳಿ, ಮಲ್ಗೋಕೆ ಹೋದಾಗ ಏನೋ ಒಂದು ರೀತಿ ಸಣ್ಣದೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ. ಸೊ ಆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದಾಗ ಒಂದು ಜಗಳ ಆಗ್ಬೋದು, ಏನೋ ಒಂದು ಆಗಿರುತ್ತೆ, ಇಲ್ಲ ನಮಗೆ ಒಂದು ಮನಸ್ಸು ಏನೋ ಒಂದು ಆಗಿರುತ್ತೆ ಅಂದ್ಕೊಳ್ಳಿ. ಆ ಸಂದರ್ಭದಲ್ಲಿ ದಯವಿಟ್ಟು ಹಾಸಿಗೆ ಮೇಲೆ ಯಾರೂ ಅಳಬೇಡಿ, ಹಾಸಿಗೆ ಮೇಲೆ ಹೆಣ್ಮಕ್ಳು ಅಳಬಾರ್ದು. ಸೊ ನಾನು ಆಗಲೇ ಹೇಳ್ದಂಗೆ ಅಳೋದೇ ಹೆಣ್ಮಕ್ಳು ಅಳೋದೇ ಸರಿಯಲ್ಲ. ಅದರಲ್ಲೂ ಹಾಸಿಗೆ ಮೇಲೆ ಹೋದಾಗ ಅಳ್ತೀವಿ ನಾವು, ಅಯ್ಯೋ ಹಿಂಗೆ ಮಾಡಿಬಿಟ್ಟೆ ಹಂಗೆ ಮಾಡಿಬಿಟ್ಟೆ ಅಂತ ಏನೋ ಒಂದು ಹೇಳ್ಕೊಂಡು ಅಳ್ತೀವಿ. ಹಾಸಿಗೆ ಮೇಲೂ ಕೂಡ ಯಾವುದೇ ಕಾರಣಕ್ಕೂ ಅಳಬಾರ್ದು. ಅದು ಕೂಡ ಅಷ್ಟೇ, ದಟ್ಟ ದಾರಿದ್ರ್ಯ ಕಾಡ್ತಿರುತ್ತಂತೆ ಹಾಸಿಗೆ ಮೇಲೆ ಅಳೋದ್ರಿಂದ ದರಿದ್ರ ಬರುತ್ತಂತೆ. ಹಾಗಾಗಿ ದರಿದ್ರ ಬಂದರೂ ಒಂದೇ, ಲಕ್ಷ್ಮಿ ಇಲ್ಲ ಅಂದರೂ ಅಷ್ಟೇ. ಸೊ ಇದು ತುಂಬ ಎಲ್ಲದಕ್ಕಿಂತ ಹೇಳಬೇಕು ಅಂದರೆ ಹಾಸಿಗೆ ಮೇಲೆ ಅಳೋದು ತುಂಬ ದರಿದ್ರ ಅಂದರೆ ದರಿದ್ರ ಹೆಣ್ಮಕ್ಳಿಗೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಹೆಣ್ಮಕ್ಳು ಹಾಸಿಗೆ ಮೇಲೆ ಅಳಬೇಡಿ. ದರಿದ್ರ ಒಂದು ಸತಿ ಬಂತು ಅಂದರೆ ಅದು ಅಷ್ಟು ಸುಲಭವಾಗಿ ಹೋಗಲ್ಲ. ಅದಕ್ಕೆ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಇವತ್ತು ನಾನು ಹೇಳಿರೋಂಥ ಟಿಪ್ಸು ನಿಮ್ಮೆಲ್ಲರಿಗೂ ಯೂಸ್ ಆಗುತ್ತೆ ಅಂದ್ಕೊತೀನಿ. ಇದರಿಂದ ಕೂಡ ಒಳ್ಳೇದಾಗತ್ತೆ ಅಂತ ನಾನು ಭಾವಿಸಿದ್ದೀನಿ. ಸೊ ನಿಮಗೂ ಕೂಡ ಒಳ್ಳೇದಾಗಲಿ, ದೇವರು ನಿಮಗೂ ಕೂಡ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ವಿಡಿಯೋ ಮುಗಿಸ್ತಿದ್ದೀನಿ. ಹಾಗೆ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೂಡ ಕೊಡಿ. ಹಾಗೆ ಇದು ಹೇಗಿತ್ತು ಅಂತ ಕೂಡ ಒಂದು ಕಮೆಂಟ್ ಮುಖಾಂತರ ತಿಳಿಸಿ. Thank you all. Keep watching Lakshmi Lokesh YouTube channel.